Hello and welcome to the channel. ನಾನು ರಶ್ಮಿತ್. ಕಳೆದ ವಾರ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಶನ್ ವಿಡಿಯೋ ಅಲ್ಲ. ನಾವೀಗ ನಿಫ್ಟಿಯ ಚಾರ್ಟನ್ನು ನೋಡೋದಾದರೆ ಫ್ರೈಡೇ ಸೆಷನಲ್ಲಿ ನಿಫ್ಟಿ ಆಲ್ಮೋಸ್ಟ್ ಫ್ಲಾಟ್ ಓಪನ್ ಆಗುತ್ತೆ. ಫ್ಲಾಟ್ ಓಪನ್ ಆಗಿ ಡೌನ್ ಬರುವಂಥ ಪ್ರಯತ್ನ ಮಾಡುತ್ತೆ. ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ನ ಕ್ಲೋಸಿಂಗ್ ಲೆವೆಲ್ ಹತ್ತಿರ ಬರುತ್ತೆ. ಅಲ್ಲಿಂದ ಒಂದು ಅಪ್ ಮೂವ್ನ ಕೊಡುತ್ತೆ. ಅಪ್ ಮೂವ್ನ ಕೊಟ್ಕೊಂಡು ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಎಂಟುನೂರ ಎಂಬತ್ತು ಲೆವೆಲ್ಗೆ ರೀಚ್ ಆಗುತ್ತೆ. ಇದೊಂದು ರೆಸಿಸ್ಟೆನ್ಸ್ ಲೆವೆಲ್ ಆಗಿತ್ತು. ಆ ಲೆವೆಲಿಂದ ಅಗೇನ್ ಒಂದು ಡೌನ್ ಮೂವ್ನ ಕಂಟಿನ್ಯೂ ಮಾಡುತ್ತೆ. ಡೌನ್ ಮೂವ್ನ ಕಂಟಿನ್ಯೂ ಮಾಡಿ ಎಲ್ಲಿ ಓಪನ್ ಆಗುತ್ತೋ ಅಲ್ಲೇ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಪ್ರೀವಿಯಸ್ ಅನಾಲಿಸಿಸಲ್ಲಿ ಈ ಎರಡು ರೇಂಜನ್ನು ಮೆನ್ಷನ್ ಮಾಡಿದ್ವಿ. ಆ ಎರಡು ರೇಂಜ್ ಮಧ್ಯೆನೇ ಒಂದು ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ಮಾಡ್ತಾ ಇತ್ತು. ಹಾಗಿದ್ರೆ ನೆಕ್ಸ್ಟ್ ವೀಕ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ನೋಡೋದಾದರೆ, ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ಫ್ರೈಡೇ ಸೆಷನಲ್ಲಿ ಯಾವ ರೀತಿ ಇತ್ತು ಅಂತ ನೋಡೋದಾದರೆ, ನಿಫ್ಟಿ ಫಿಫ್ಟಿಯಲ್ಲಿ ಇಪ್ಪತ್ತ್ಮೂರು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿದ್ದರೆ ಇಪ್ಪತ್ತೇಳು ಸ್ಟಾಕ್ಗಳು ನೆಗೆಟಿವ್ ಅಲ್ಲಿ ಇದ್ವು. ಅದೇ ರೀತಿ ನಿಫ್ಟಿ ಫೈವ್ ಹಂಡ್ರೆಡಲ್ಲಿ ನೂರ ಎಂಬತ್ತೆಂಟು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿದ್ದರೆ ಮುನ್ನೂರ ಹತ್ತು ಸ್ಟಾಕ್ಗಳು ನೆಗೆಟಿವ್ ಅಲ್ಲಿ ಇದ್ವು. ಎಫ್ ಐ ಡಿ ಐ ಡಾಟಾವನ್ನು ನೋಡೋದಾದರೆ ಅಗೇನ್ ತನ್ನ ಸೆಲ್ಲಿಂಗನ್ನು ಎಫ್ ಐ ಕಂಟಿನ್ಯೂ ಮಾಡಿದರೆ ನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು ಕೋಟಿ ರೂಪಾಯಿ ಸೆಲ್ಲಿಂಗನ್ನು ಫ್ರೈಡೇ ಸೆಷನನ್ನು ಮಾಡಿದ್ದಾರೆ. ಅದೇ ರೀತಿ ಡಿ ಐ ಮೂರು ಸಾವಿರದ ಒಂಬೈನೂರ ಮೂವತ್ತೈದು ಕೋಟಿ ರೂಪಾಯಿ ಬೈಯಿಂಗನ್ನು ಮಾಡಿದ್ದಾರೆ. ಸೊ ಈ ಮಂತಲ್ಲಿ ಇಲ್ಲಿಯವರೆಗೆ ಇಪ್ಪತ್ತಾರು ಸಾವಿರದ ಐವತ್ತೆರಡು ಕೋಟಿ ರೂಪಾಯಿಯನ್ನು ಸೆಲ್ ಮಾಡಿದ್ದಾರೆ ಎಫ್ ಐ ಐ, ಮೂವತ್ತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ಡಿ ಐ ಐ ಬೈ ಮಾಡಿದ್ದಾರೆ. ಈ ವೀಕಲ್ಲಿ ನಾವು ಸೆಕ್ಟರ್ಗಳನ್ನು ಅನಲೈಸ್ ಮಾಡೋದಾದರೆ ಮೆಟಲ್ಸ್ ಆ್ಯಂಡ್ ಮೈನಿಂಗ್ ಪಾಸಿಟಿವ್ ಇತ್ತು. Again three point seven percent positive ಮೂವ್ನ ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡುತ್ತೆ ಈ ವೀಕಲ್ಲಿ. ಅದೇ ರೀತಿ ಸಾಫ್ಟ್ವೇರ್ ಸರ್ವಿಸ್ ಕೂಡ one point five percent up ಮೂವ್ನ ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. ಹಾಗೆ ನೆಗೆಟಿವ್ ಸೈಡಲ್ಲಿ forest materials, telecommunication equipment, consumer durables, pharmaceuticals, transportation, automobile, realty, fertilisers, telecom service ಇವೆಲ್ಲ ಒಂದಷ್ಟು ನೆಗೆಟಿವ್ ಸೆಂಟಿಮೆಂಟ್ ಅಥವಾ ನೆಗೆಟಿವ್ ಅಲ್ಲಿ ಕ್ಲೋಸಿಂಗನ್ನು ಕೊಟ್ಟಂಥ ಸೆಕ್ಟರ್ಗಳಾಗತ್ತೆ. ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ನಂತರ ಗ್ಲೋಬಲ್ ಮಾರ್ಕೆಟ್ ಯಾವ ರೀತಿ ಇತ್ತು ಅಂತ ನೋಡಿದ್ರೆ ಗ್ಲೋಬಲ್ ಮಾರ್ಕೆಟ್ ಫ್ಲ್ಯಾಟಲ್ಲಿ ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ಎಲ್ಲ ಮಾರ್ಕೆಟ್ಗಳು ಆಲ್ಮೋಸ್ಟ್ ಫ್ಲ್ಯಾಟಲ್ಲಿ ಇದ್ವು ಅಂತ ಹೇಳ್ಬೋದು, ಅಮೆರಿಕ ಹಾಗೆ ಗಿಫ್ಟ್ ನಿಫ್ಟಿ. ಹಾಗಿದ್ರೆ ನೆಕ್ಸ್ಟ್ ವೀಕಿಗೆ ನಿಫ್ಟಿಯಲ್ಲಿ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡೋದಾದ್ರೆ ಮೊದಲನೇದಾಗಿ ನಾವು ವೀಕ್ಲಿ ಚಾರ್ಟನ್ನು ಅಬ್ಸರ್ವ್ ಮಾಡೋಣ. ವೀಕ್ಲಿ ಚಾರ್ಟಲ್ಲಿ ಒಂದು ಇಂಡಿಸಿಷನ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಪ್ರೀವಿಯಸ್ ವೀಕ್ ಒಂದು ಶಾರ್ಪ್ ಸೆಲ್ ಆಫ್ ಬರುತ್ತೆ. ಸೆಲ್ ಆಫ್ ಬಂದು ಈ ಸಪೋರ್ಟ್ ಲೆವೆಲ್ ಹತ್ರ ಆಲ್ಮೋಸ್ಟ್ ಬ್ರೇಕ್ ಮಾಡಿ ಕ್ಲೋಸಿಂಗನ್ನು ಕೊಡುತ್ತೆ. ಈ ವೀಕ್ ಏನಾಗುತ್ತೆ, ಓಪನ್ ಆಗುತ್ತೆ, ಡೌನ್ ಬರುತ್ತೆ, ಲೋವರ್ ಲೆವೆಲಲ್ಲಿ ಸಪೋರ್ಟ್ ಬರುತ್ತೆ, ಅಪ್ ಹೋಗುತ್ತೆ, ಬಟ್ ಹೈಯರ್ ಲೆವೆಲಲ್ಲಿ ರಿಜೆಕ್ಟ್ ಆಗುತ್ತೆ. ಎಲ್ಲಿ ರಿಜೆಕ್ಟ್ ಆಗ್ತದೆ, ಇಲ್ಲೇನೋ ಸಪೋರ್ಟ್ ತಗೊಂಡು ಪ್ರೈಸ್ ಅಪ್ ಹೋಗಿತ್ತು, ನೆಕ್ಸ್ಟ್ ಅದನ್ನು ಬ್ರೇಕ್ ಡೌನ್ ಮಾಡುತ್ತೆ. ಎಕ್ಸಾಕ್ಟ್ಲಿ ಆ ಲೆವೆಲ್ ಹತ್ರ ರೆಸಿಸ್ಟೆನ್ಸನ್ನು ಪಡ್ಕೊಳ್ತಾ ಇದೆ. ಅದೇ ರೀತಿ ಲೋವರ್ ಲೆವೆಲಲ್ಲಿ ಇಲ್ಲಿ ಸಪೋರ್ಟನ್ನು ಪಡ್ಕೊಂಡು ಒಂದು ಸ್ಟ್ರಾಂಗ್ ಅಪ್ ಮೂವ್ ಏನು ಕೊಟ್ಟಿತ್ತು, ಆ ಲೋವರ್ ಲೆವೆಲಲ್ಲಿ ಸಪೋರ್ಟನ್ನು ಪಡ್ಕೊಳ್ತಾ ಇದೆ. ಸೊ ಡೌನ್ ಬಂದಾಗ ಇಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದಂಥ ಬೈಯರ್ಗಳು, ಈ ಝೋನಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದಂಥ ಬೈಯರ್ಗಳು ಅರೌಂಡ್ ಇಪ್ಪತ್ತೈದು ಸಾವಿರದ ಐನೂರು ನಾನ್ನೂರ ಐವತ್ತರಲ್ಲಿ ಪ್ರೈಸನ್ನು ಯಾರು ಅಪ್ಸೈಡ್ ಪುಷ್ ಮಾಡಿದರೆ ಅವರು ಬೈ ಮಾಡ್ತಾರೆ, ಪ್ರೈಸ್ ಅಪ್ ಹೋಗುತ್ತೆ. ಅದೇ ರೀತಿ ಹೈಯರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಒಂಬೈನೂರು ಝೋನ್ ಹತ್ರ ಏನು ಸೆಲ್ ಆಫ್ ಬರುತ್ತೆ, ಅಲ್ಲಿ ಅಗೇನ್ ಒಂದು ರೆಸಿಸ್ಟೆನ್ಸನ್ನು ಫೇಸ್ ಮಾಡ್ತಿದೆ. ಸೊ ಒಂದು ಇಂಡಿಸಿಷನ್ ಅಥವಾ ಒಂದು ಡೋಜಿ ಕ್ಯಾಂಡಲನ್ನು ಕ್ರಿಯೇಟ್ ಮಾಡಿದೆ. ಸೊ ಇದರ ಅರ್ಥ ಏನು? ಒಂದು ಇಂಡಿಸಿಷನ್ ಇದೆ ಬೈಯರ್ ಹಾಗೆ ಸೆಲ್ಲರ್ನ ನಡುವೆ. ಈ ರೇಂಜ್ ಬ್ರೇಕ್ ಆದಾಗ ಮೊಮೆಂಟಮನ್ನು ನಾವು ನೋಡುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ವೀಕ್ನ ಹೈ ಲೋನ ನಾವು ಮಾರ್ಕ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಡೈಲಿ ಚಾರ್ಟನ್ನು ನಾವು ಅಬ್ಸರ್ವ್ ಮಾಡಿದ್ರೆ ಡೈಲಿ ಚಾರ್ಟಲ್ಲಿ ಕ್ಲಿಯರಾಗಿ ವಿಸಿಬಲ್ ಆಗುತ್ತೆ, ಒಂದು ಶಾರ್ಪ್ ಸೆಲ್ ಆಫ್ ಆಗುತ್ತೆ. ಲೋವರ್ ಲೆವೆಲಲ್ಲಿ ಇದೊಂದು ಸಪೋರ್ಟ್ ಆಗಿತ್ತು, ಇಲ್ಲಿ ಸಪೋರ್ಟ್ ತಗೊಂಡು ಪ್ರೈಸ್ ಅಪ್ ಹೋಗಿತ್ತು. ಬಟ್ ಇಲ್ಲಿ ಬ್ರೇಕ್ ಡೌನ್ ಆಗುತ್ತೆ. ಬ್ರೇಕ್ ಡೌನ್ ಆದಂದರೆ ಶಾರ್ಪ್ ಆಗಿ ಪ್ರೈಸ್ ಡೌನ್ ಬರುತ್ತೆ. ಬಟ್ ಈ ಝೋನಲ್ಲಿ ಒಂದಷ್ಟು ಬೈಯಿಂಗ್ ಬರುತ್ತೆ, ಐನೂರು ನಾನ್ನೂರ ಐವತ್ತು ಲೆವೆಲಲ್ಲಿ ಒಂದಷ್ಟು ಬೈಯಿಂಗ್ ಬರುತ್ತೆ. ಬೈಯಿಂಗ್ ಬಂದಾಗ ಪ್ರೈಸ್ ಅಗೇನ್ ಒಂದು ಅಪ್ ಹೋಗುತ್ತೆ. ಅಪ್ ಹೋಗಿ next daily gap up open ಆಗುತ್ತೆ. ಬಟ್ ಹೈಯರ್ ಲೆವೆಲಲ್ಲಿ ಸಸ್ಟೈನ್ ಆಗಲಿಕ್ಕೆ ಆಗೋದಿಲ್ಲ. ಇಲ್ಲಿ ಒಂದು ಬ್ರೇಕ್ ಡೌನ್ ಆಗಿತ್ತು ನೋಡಿ, ಎಕ್ಸಾಕ್ಟ್ಲಿ ಇಲ್ಲಿ ಡೌನ್ ಬರುತ್ತೆ, ಸಪೋರ್ಟ್ ತಗೊಳುತ್ತೆ, ಪ್ರೈಸ್ ಅಪ್ ಹೋಗುತ್ತೆ. ನೆಕ್ಸ್ಟ್ ಡೌನ್ ಬರುತ್ತೆ, ಇಲ್ಲೊಂದು ಬ್ರೇಕ್ ಡೌನ್ ಆಗುತ್ತೆ. ಎಕ್ಸಾಕ್ಟ್ಲಿ ಆ ಲೆವೆಲಲ್ಲಿ ಇಲ್ಲಿ ಏನು ಬೈಯರ್ ಫೈಲ್ ಆಗ್ತಾರೆ. ನೆಕ್ಸ್ಟ್ ಪ್ರೈಸ್ ಅಪ್ ಹೋದಾಗ ಅಗೇನ್ ಪ್ರೈಸ್ ಸೆಲ್ ಆಫನ್ನು ಮಾಡ್ತಾರೆ, ಸೆಲ್ಲರ್ಗಳು ಪ್ರೈಸನ್ನು ಡೌನ್ ಸೈಡ್ ಪುಷ್ ಮಾಡ್ತಾರೆ. ಅವರೇ ಇಲ್ಲಿ ಗ್ಯಾಪ್ ಅಪ್ ಓಪನ್ ಆದಾಗ ಪ್ರೈಸನ್ನು ಡೌನ್ ಸೈಡ್ ಪುಷ್ ಮಾಡ್ತಾರೆ, ಪ್ರೈಸ್ ಡೌನ್ ಬರುತ್ತೆ. ಬಟ್ ಲೋವರ್ ಲೆವೆಲಲ್ಲಿ ಸ್ವಲ್ಪ ಹೋಲ್ಡ್ ಆಗುವಂಥ ಪ್ರಯತ್ನವನ್ನು ಮಾಡ್ತಾರೆ, ಬೈಯರ್ಗಳು ಅಟೆಂಪ್ಟನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲೂ ಕೂಡ ಅಷ್ಟೇ, ಪ್ರೈಸ್ ಓಪನ್ ಆಗುತ್ತೆ, ಅಪ್ ಹೋಗುತ್ತೆ. ಎಕ್ಸಾಕ್ಟ್ಲಿ ಈ ಝೋನ್ ಹತ್ರ ಬಂದಾಗ ಪ್ರೈಸ್ ರಿಜೆಕ್ಟ್ ಆಗುತ್ತೆ, ಡೌನ್ ಬರುತ್ತೆ. ಸೊ ಹಾಗಾಗಿ ಹೈಯರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಒಂಬೈನೂರು ಝೋನ್ ಹತ್ರ ಸೆಲ್ಲರ್ ಇರುವಂಥ ಇದು ಸೆಲ್ಲರ್ ಏರಿಯಾ ಆಗುತ್ತೆ. ಇಲ್ಲಿ ಪ್ರೈಸ್ ಬಂದಾಗಲೆಲ್ಲ ಸೆಲ್ಲರ್ಗಳು ಪ್ರೈಸನ್ನು ಡೌನ್ ಸೈಡ್ ಪುಷ್ ಮಾಡ್ತಾ ಇದ್ದಾರೆ. ಇಲ್ಲಿ ಅಗ್ರೆಸಿವ್ ಆಗಿ ಬೈಯಿಂಗ್ ಬರ್ತಾ ಇಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಝೋನ್ ಕ್ರಾಸ್ ಆಗಬೇಕಾಗತ್ತೆ, ಅಗೇನ್ ಒಂದು ಮೊಮೆಂಟಮ್ ಚೇಂಜ್ ಆಗಬೇಕು ಅಂತ ಹೇಳಿದ್ರೆ. ಅದೇ ರೀತಿ ಇಮಿಡಿಯೇಟ್ಲಿ ಲೋವರ್ ಲೆವೆಲಲ್ಲಿ ಈ ಇಪ್ಪತ್ತೈದು ಸಾವಿರದ ಆರುನೂರು ಝೋನ್ ಇಂಪಾರ್ಟೆಂಟ್ ಆಗುತ್ತೆ. ಅದು ಬ್ರೇಕ್ ಆಯಿತು ಅಂತೇಳಿ ಅಗೇನ್ ಈ ಲೋವನ್ನು ಟೆಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಇಲ್ಲಿ ಕಳೆದ ಎರಡು ದಿನದಿಂದ ಸಪೋರ್ಟ್ ಬಂದಿರುವಂಥದ್ದು. ಸೊ ಹಾಗಾಗಿ ಲೋವರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಆರುನೂರು ಇಮಿಡಿಯೇಟ್ ಸಪೋರ್ಟ್ ಆಗುತ್ತೆ. ಹೈಯರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಒಂಬೈನೂರು ಅಂತ ಟ್ರೀಟ್ ಮಾಡ್ಬೋದು. ಇನ್ ಕೇಸ್ ಆರುನೂರು ಬ್ರೇಕ್ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟ್ ನಾನ್ನೂರೈವತ್ತು ಮುನ್ನೂರ ಐವತ್ತು zone lower level support level ಆಗುತ್ತೆ ಡೈಲಿ ಚಾರ್ಟಲ್ಲಿ. ಆ್ಯಸ್ ಆಫ್ ನಾವು ಒಂದು ರೇಂಜಲ್ಲಿ ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ನಾವು ಅಬ್ಸರ್ವ್ ಮಾಡಿದ್ರೆ ಮಂಡೇ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ಈ ಹಿಂದಿನ ಅನಾಲಿಸಿಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದಾಗ ಒಂದು ರೇಂಜಲ್ಲಿ ಟ್ರೇಡಿಂಗ್ ಆ್ಯಕ್ಟಿವಿಟಿಯನ್ನು ಮಾಡ್ತಿದೆ. ಈ ರೇಂಜ್ ನೆಕ್ಸ್ಟ್ ಟ್ರೇಡಿಂಗು ಕೂಡ ಟ್ರೇಡಿಂಗ್ ಸೆಷನ್ಗೂ ಕೂಡ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಫಸ್ಟ್ ಅಟೆಂಪ್ಟನ್ನು ಮಾಡುತ್ತೆ, ಫೇಲ್ ಆಗುತ್ತೆ, ಡೌನ್ ಬರುತ್ತೆ. ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ಲಿ ಅಗೇನ್ ಸೆಕೆಂಡ್ ಅಟೆಂಪ್ಟನ್ನು ಮಾಡುತ್ತೆ, ಫೇಲ್ ಆಗುತ್ತೆ, ಡೌನ್ ಬರುತ್ತೆ. ಲೋವರ್ ಲೆವೆಲಲ್ಲಿ ಅಷ್ಟೇ ಸಪೋರ್ಟ್ ಹತ್ರ ಫಸ್ಟ್ ಅಟೆಂಪ್ಟನ್ನು ಮಾಡುತ್ತೆ, ಸಪೋರ್ಟ್ ಪಡ್ಕೊಳ್ಳುತ್ತೆ, ಸಕ್ಸಸ್ ಆಗುತ್ತೆ. ಸೆಕೆಂಡ್ ಅಟೆಂಪ್ಟನ್ನು ಮಾಡುತ್ತೆ, ಸಕ್ಸಸ್ ಆಗುತ್ತೆ, ಡೌನ್ ಬರ್ತಾಯಿದೆ. ಸೊ ಅಗೇನ್ ಆ್ಯಂಡ್ ಅಗೇನ್ ಈ ಲೆವೆಲ್ಗಳನ್ನು ಟೆಸ್ಟ್ ಮಾಡ್ತಿದ್ದಾಗ ಅದು ಬ್ರೇಕ್ ಆಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ನೆಕ್ಸ್ಟ್ ಟ್ರೇಡಿಂಗ್ ಸೆಷನಲ್ಲಿ ಈ ಲೆವೆಲ್ ಹತ್ರ ಬಂದಾಗ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಸೊ ಆರುನೂರು ಬ್ರೇಕ್ ಆಯಿತು ಅಂತ ಹೇಳಿದ್ರೆ, ಇಪ್ಪತ್ತೈದು ಸಾವಿರದ ಆರುನೂರು ಬ್ರೇಕ್ ಆಯಿತು ಅಂತ ಹೇಳಿದ್ರೆ ಅದು ನೆಗೆಟಿವ್ ಆಗುತ್ತೆ. ನೆಕ್ಸ್ಟ್ ಇಮಿಡಿಯೇಟ್ಲಿ ನಾವು ಇಪ್ಪತ್ತೈದು ಸಾವಿರದ ನಾನ್ನೂರೈವತ್ತು ನಮ್ಮ ನೆಕ್ಸ್ಟ್ ಸಪೋರ್ಟ್ ಆಗುತ್ತೆ. ಅದೇ ರೀತಿ ಪಾಸಿಟಿವ್ ಮೂವ್ ಕೊಡಬೇಕು ಅಂತ ಹೇಳಿದ್ರೆ ಈ ಝೋನ್ ಬ್ರೇಕ್ಔಟ್ ಆಗಬೇಕಾಗತ್ತೆ. ಎಂಟುನೂರ ಎಂಬತ್ತು, ಎಂಟುನೂರ ಐವತ್ತರಿಂದ ಒಂಬೈನೂರು ಅಂತ ನಾವು ಟ್ರೇಡ್ ಮಾಡ್ಬೋದು.
ಅದು ಬ್ರೇಕ್ ಆದಾಗ ಇಪ್ಪತ್ತಾರು ಸಾವಿರದ ಐವತ್ತು ಝೋನ್ ನಮ್ಮ ನೆಕ್ಸ್ಟ್ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಸೊ ಹಾಗಾಗಿ ಈ ಎರಡು ಝೋನ್ನ ಮಧ್ಯೆ ಬೈಯರ್ ಹಾಗೆ ಸೆಲ್ಲರ್ನ ನಡುವೆ ಒಂದು ಫೈಟ್ ನಡೀತಾ ಇದೆ. ಇದು ಬ್ರೇಕ್ಔಟ್ ಅಥವಾ ಬ್ರೇಕ್ ಡೌನ್ ಆದಾಗ ನಾವು ಮೊಮೆಂಟಮನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗಳಲ್ಲಿ. ನಾವು ಓಪನ್ ಇಂಟ್ರೆಸ್ಟನ್ನು ಅಬ್ಸರ್ವ್ ಮಾಡೋದ್ರೆ ಹೈಯರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಎಂಟುನೂರಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರುವಂಥದ್ದು ಕಾಲಲ್ಲಿ. ನೆಕ್ಸ್ಟ್ ಇಪ್ಪತ್ತಾರು ಸಾವಿರದಲ್ಲಿದೆ, ಹಾಗೆ ಇಪ್ಪತ್ತೈದು ಒಂಬೈನೂರಲ್ಲಿದೆ, ಇಪ್ಪತ್ತೈದು ಏಳ್ನೂರಲ್ಲಿ ಒಂದಷ್ಟು ರೈಟಿಂಗ್ ಇರುವಂಥದ್ದು. ಸೊ ಹಾಗಾಗಿ ಈ ಝೋನ್ ಏನಾಗುತ್ತೆ, ಈ ಎಂಟುನೂರಿಂದ ಒಂಬೈನೂರು ಝೋನ್ ಒಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಝೋನ್ ಆಗ್ತಾ ಇದೆ ಆ್ಯಸ್ ಆಫ್ ನಾವು ನಾವು ನೋಡಿದಾಗ. ಲೋವರ್ ಲೆವೆಲ್ ಇಪ್ಪತ್ತೈದು ಸಾವಿರದ ಏಳ್ನೂರಲ್ಲಿ ಸ್ವಲ್ಪ ಓಪನ್ ಇಂಟ್ರೆಸ್ಟ್ ಇದೆ. ನೆಕ್ಸ್ಟ್ ಇರುವಂಥದ್ದು ಐನೂರಲ್ಲಿ. As of now strong support lower ಲೆವೆಲಲ್ಲಿ ಯಾವುದು ಇಲ್ಲ. ಸೊ ಹಾಗಾಗಿ ಹೈಯರ್ ಲೆವೆಲಲ್ಲಿ ಈ ಎಂಟುನೂರು ಒಂಬೈನೂರು ಝೋನ್ಗಳಲ್ಲಿ ಒಂದಷ್ಟು ರೆಸಿಸ್ಟೆನ್ಸ್ ಬರುತ್ತೆ. ಲೋವರ್ ಲೆವೆಲಲ್ಲಿ ಏಳ್ನೂರಲ್ಲಿ ಓಪನ್ ಇಂಟ್ರೆಸ್ಟ್ ಸ್ವಲ್ಪ ಇದೆ, ಹಾಗೆ ಆರುನೂರಲ್ಲಿ ಇರೋದ್ರಿಂದ ಆರುನೂರು ಬ್ರೇಕ್ ಆಯಿತು ಅಂತ ಹೇಳೋದು ನೆಗೆಟಿವ್ ಆಗುತ್ತೆ. ಹಾಗೆ ಸೆನ್ಸೆಕ್ಸನ್ನು ಅಬ್ಸರ್ವ್ ಮಾಡಿದರೆ ಸೆನ್ಸೆಕ್ಸಲ್ಲಿ ಕೂಡ ಅಷ್ಟೇ ಈ ಹಿಂದೆ ಎಕ್ಸ್ಪ್ಲೈನ್ ಮಾಡಿದಾಗೆ ಇಲ್ಲಿ ರೆಸಿಸ್ಟೆನ್ಸ್ ಬರುತ್ತೆ. ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೂ ಕೂಡ ಅದು ಇಂಪಾರ್ಟೆಂಟ್ ಆದ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಎಂಬತ್ನಾಲ್ಕು ಸಾವಿರದ ಇನ್ನೂರು ಅಂತ ನಾವು ಟ್ರೀಟ್ ಮಾಡ್ಬೋದು. ಸೊ ಆ ಝೋನ್ಗಿಂತ ಮೇಲೆ ಸಸ್ಟೈನ್ ಆಗಬೇಕಾಗತ್ತೆ, ಒಂದು ಪಾಸಿಟಿವ್ ಮೂವನ್ನು ನಾವು ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ. ಲೋವರ್ ಲೆವೆಲಲ್ಲಿ ಇರುವಂಥದ್ದು ಎಂಬತ್ತ ಮೂರು ಸಾವಿರದ ಇನ್ನೂರು ಆಗುತ್ತೆ. ಆ ಝೋನ್ ಒಂದು ಸಪೋರ್ಟ್ ಆಗಿ ಆ್ಯಕ್ಟ್ ಆಗಬೇಕಾಗುತ್ತೆ. ಎರಡು ಬಾರಿ ಇಲ್ಲಿ ಸಪೋರ್ಟನ್ನು ಪಡ್ಕೊಂಡಿದೆ, ಇಲ್ಲಿ ಎರಡು ಬಾರಿ ರೆಸಿಸ್ಟೆನ್ಸನ್ನು ಪಡ್ಕೊಂಡಿದೆ. ಸೊ ಈ ಝೋನ್ ಬ್ರೇಕ್ ಆಗಬೇಕಾಗತ್ತೆ, ಒಂದು ಮೊಮೆಂಟಮನ್ನು ನಾವು ನೋಡಬೇಕು ಅಂತ ಹೇಳಿದ್ರೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.